ಕರ್ನಾಟಕ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಚಾಮರಾಜನಗರ ಜಿಲ್ಲಾ ಸಮಿತಿ ವತಿಯಿಂದ ಜೂನ್ 9 ಮತ್ತು 10ರಂದು ರಾಜ್ಯಮಟ್ಟದ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗುವುದು ಎಂದು ಕರ್ನಾಟಕ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಕಾರ್ಯದರ್ಶಿ ಆರ್ ಕೃಷ್ಣನಾಯಕ ತಿಳಿಸಿದರು. ಅವರು ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ನೀಡಿ ಮುಂದಿನ ತಿಂಗಳು ನಮ್ಮ ಸಂಘದ ವತಿಯಿಂದ ರಾಜ್ಯಮಟ್ಟದ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಾಗಾರದಲ್ಲಿ ಸಂಘದ ಮುಂದಿನ ರೂಪರೇಷೆಗಳ ಬಗ್ಗೆ ಮತ್ತು ನಿರ್ಣಯಗಳ ಬಗ್ಗೆ ಚರ್ಚಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಸಿದ್ದರಾಜು, ಪ್ರಧಾನ ಕಾರ್ಯದರ್ಶಿ ಸುರೇಶ್, ಖಜಾಂಚಿ ದೊರೆಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲವ್ರನ್ನೂ.
ಯಾವತ್ತು ಸರ್ ಅದು ಕಾರ್ಯಕ್ರಮ?
ಅದು 8, 9.
ಈ
8. ಅದ್ರ ಬಗ್ಗೆ ನಮ್ಮ ಇವರು, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಒಂದು ಎರಡು ಮಾತಾಡ್ತಾರೆ, ತಗೊಳ್ಳಿ.
ಕರ್ನಾಟಕ ಸರ್ಕಾರ ಚುನಾವಣೆಗೆ ಮೊದಲು ನಾವು ಹೋರಾಟ ಮಾಡಿದ್ವಿ 15 ಬೇಡಿಕೆಗಳ ಬಗ್ಗೆ. ಆ ಬೇಡಿಕೆಗಳನ್ನ ಮೊನ್ನೆ ಚರ್ಚೆಯಾಗಿ ಒಂದು ಸಭಾ ನಡವಳಿ ಎಲ್ಲ ಕೊಟ್ಟಿದ್ದಾರೆ.
ಹೋಗ್ಬಿಡಿ ಸರ್ ನೀವು.
ಆದರೆ ಚುನಾವಣೆ ಬಂದಿದ್ದರಿಂದ ಆ ಬೇಡಿಕೆಗಳು ಇತ್ಯರ್ಥ ಆಗಲಿಲ್ಲ. ಆ ಕಾರಣದಿಂದ ನಾವು ಮತ್ತೆ ಆರ್ಥಿಕ ಇಲಾಖೆಗೆ ಫೈಲ್ಗಳೆಲ್ಲ ಹೋಗಿದೆ, ಅಲ್ಲಿ ಮಾತಾಡಿದ್ದೀವಿ, ಅವ್ರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಮಂತ್ರಿಗಳೂ ಹಿಂದೆ ಸಕಾರಾತ್ಮಕವಾಗಿ ನಾವು ಮಾಡ್ಕೊಡ್ತೀವಿ ಅಂತೇಳಿ ಅಂದಿದ್ದಾರೆ. ಆದರೆ ಅವ್ರು ಆಗಲ್ಲ ಅನ್ನುವಂಥ ಏನಾದ್ರು ಭಾವನೆಗಳು ಬಂದರೆ ನಮ್ಮ ಹೋರಾಟದ ತಯಾರಿಗೋಸ್ಕರ ನಮ್ಮ ಸಂಘಟನಾ ಕಾರ್ಯಾಗಾರನ 8 ಮತ್ತು 9ನೇ ತಾರೀಕು ಮಾಡ್ತಾ ಇದ್ದೀವಿ. ಅವರು ಮಾತುಕತೆನೇ ಇತ್ಯರ್ಥ ಆದರೆ ನಮ್ಗೆ ಸಂತೋಷ ಇದೆ. ಅದೇನಾದ್ರು ಆಗಲಿಲ್ಲ ಅಂದರೆ ಹೋರಾಟಕ್ಕೂ ನಾವು ತಯಾರಿನ ಮಾಡ್ತೀವಿ.
ಈಗ ಅಲ್ಲಿ ಪೂರ್ವಭಾವಿ ಸಭೆ ಥರ ಇದು.
ಈ ಥರ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯ ಮಟ್ಟದ ಕಾರ್ಯಾಗಾರ ಇದು.
ಸರಿ ಸರ್.
ಪ್ರತಿ ತಾಲೂಕಿನಿಂದ 3 ಜನರನ್ನು ನಾವು ಇನ್ವೈಟ್ ಮಾಡಿ ಅಲ್ಲಿ ಕಾರ್ಯಾಗಾರ ಮಾಡ್ತೀವಿ.
ಸರಿ ಸರ್.